ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಗುಬ್ಬಿಯ ಹರಿದೇವನಹಳ್ಳಿ ಗ್ರಾಮಸ್ಥರಿಂದ ಕಲ್ಲೂರು ಗ್ರಾಮ ಪಂಚಾಯಿತಿ ಪಿಡಿಒ ಮತ್ತು ರಾಮೇಗೌಡ ಎಂಬ ವ್ಯಕ್ತಿಯ ವಿರುದ್ಧ ಗ್ರಾಮ ಪಂಚಾಯಿತಿ ಮುಂಭಾಗ ದಿಢೀರ್ ಪ್ರತಿಭಟನೆ ನಡೆಸಿ ಧಿಕ್ಕಾರ ಕೂಗಿದ ಘಟನೆ ನಡೆದಿದೆ.
ರಾಕ್ಷಸರಿಗೆ, ರೈತರ ಆಸ್ತಿ ನುಂಗುತ್ತಿರುವ ರಾಕ್ಷಸರಿಗೆ ಬೇಕೇ ಬೇಕು.
ಗುಬ್ಬಿ ತಾಲೂಕಿನ ಕಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹರಿದೇವನಹಳ್ಳಿ ಗ್ರಾಮದ ನೂರಾರು ಜನ ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿ ಪಿಡಿಒಗೆ ಧಿಕ್ಕಾರ ಕೂಗುವ ಮೂಲಕ ಮಾತನಾಡಿದ ಗ್ರಾಮ ಸದಸ್ಯ ರಾಜಣ್ಣ, ನಮ್ಮ ಜಮೀನನ್ನ ನಾವು ಹದಿನೆಂಟು ಇಪ್ಪತ್ತು ಜನ ವಂಶ ಪಾರಂಪರ್ಯವಾಗಿ ಅನುಭವಿಸಿಕೊಂಡು ಬರುತ್ತಿದ್ದು, ದಾಖಲೆಗಳು ಕೂಡ ನಮ್ಮಂತೆ ಇದ್ದು ಕೂಡ ಪಿಡಿಒ ಯಾರದ್ದೋ ಮಾತು ಕೇಳಿಕೊಂಡು ಊರಿನ ಪ್ರಮುಖ ವ್ಯಕ್ತಿಯ ಹೆಸರಿಗೆ ಈ ಸ್ವತ್ತು ಮಾಡಿಕೊಟ್ಟಿದ್ದಾರೆ. ಈ ಸ್ವತ್ತು ಮಾಡುವ ಸಂದರ್ಭದಲ್ಲಿ ಪಕ್ಕದಲ್ಲಿ ಇರುವ ಜಮೀನುಗಳಿಗೆ ನೋಟಿಸ್ ಕೊಡದೆ ಅಳತೆ ಮಾಡಿ ಈ ಸ್ವತ್ತು ಮಾಡಿಕೊಟ್ಟಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಗ್ರಾಮ ಪಂಚಾಯತಿ ಸದಸ್ಯರು ಅಲ್ಲಿ ಗ್ರಾಮ ಠಾಣೆಯಲ್ಲಿ ಅನ್ಯಾಯ ಆಗಿದೆ. ಅನ್ಯಾಯ ಆಯ್ತು ಅಂತಂದರೆ ರಾಮೇಗೌಡ ಅಂತ ಅನ್ನೋರು ದುರುಪಯೋಗ ಮಾಡ್ಕೊಂಬಿಟ್ಟು ಈ ಸತ್ ಮಾಡಿಕೊಟ್ಟಿದ್ದಾರೆ ನಮ್ಮ ಇರೋ ಪಿ ಡಿ ಒ ಮಂಜುನಾಥ್ ಅಂತ ಹೇಳ್ಬಿಟ್ಟು. ಆ ಪಿ ಡಿ ಒ ಮಾಡಿದಾಗ ಬತ್ತೀನಿ ಅಂತ ನಿನ್ನೆ ಹೇಳಿರು. ಇವತ್ತ ಪಿ ಡಿ ಒ ಮಾಡಿದರೆ ನಾವು ಬರಲ್ಲ, ನಮ್ಮ ಹೆಂಡತಿ ಹುಷಾರಿಲ್ಲ ಅಂತ ಹೇಳ್ತಾವ್ರೆ. ಆ ದುರುಪಯೋಗ ಮಾಡ್ಕೊಂಡಿರೋ ಜಾಗನ ವಶಪಡಿಸ್ಕೊಂಡು ಮುಳ್ತಂತಿ ಎಲ್ಲ ಮಾಡ್ಕೊಂಡು ಜನಗಳಿಗೆ ಪಬ್ಲಿಕಲ್ಲಿ ತೊಂದರೆ ಕೊಡ್ತಾವ್ರೆ ಜನಗಳು. ಆದರೆ ಕೇಳಕ್ಕೆ ಹೋದ್ರೆ ಯಾವ ಕೇಳಕ್ಕೆ ಹೋದ್ರೆ ಯಾವುದೇ ಮಾಹಿತಿ ಕೊಡ್ತಾ ಇಲ್ಲ. ಇಲ್ಲಿ ಪಂಚಾಯತಿ ಒಳಗೆ ಯಾವುದೇ ಇದನ್ನೂ ಮಾಡ್ತಾ ಇಲ್ಲ, ಒಬ್ಬ ಮೆಂಬರ್ಗೂ ಗೌರವ ಕೊಡ್ತಾ ಇಲ್ಲ ಇಲ್ಲಿ. ಆ ಥರ ಅನ್ಯಾಯ ಆಯ್ತೈತಿ. ಇವತ್ತು ಸಾಮಾನ್ಯ ಜನಗಳು ಎಲ್ಲಿ ಬದುಕಬೇಕು, ಏನು ಮಾಡಬೇಕು? ದುರುಪಯೋಗ ಮಾಡ್ಕೊಂಡು ಇದು ರಾಜಕಾರಣ ಮಾಡಕ್ಕೆ ಹೋಗ್ತಾರಲ್ಲಿ. ಇವತ್ತು ನೋಡಿ, ಯಾವ ಪಿ ಡಿ ಒನು ಬಂದಿಲ್ಲ, ಇವಾಗೂ ಮಾಡಿದ್ದೀನಿ, ಇವಾನು ಬಂದಿಲ್ಲ ಇಲ್ಲಿಗೆ. ಈ ಆ ಥರ ದುಪ್ರ ದುರುಪಯೋಗ ಮಾಡ್ಕೋತಾವ್ರೆ. ರೈತರು ಏನಾಗಬೇಕು? ಸಾಮಾನ್ಯ ಬಡ ಸಾಮಾನ್ಯ ಜನ ಬದುಕರು ಏನಾಗಬೇಕು?
ಗ್ರಾಮದ ಮಹಿಳೆ ಮಾತನಾಡಿ, ನಮ್ಮ ತಾತ ಮತ್ತು ಮುತ್ತಾತಂದಿರು ವಾಸ ಮಾಡಿದ ಜಾಗದಲ್ಲಿ ನಾವುಗಳು ಈಗ ದನದ ಕಸ ಹಾಕಿಕೊಂಡು ತಿಪ್ಪೆ ಮಾಡಿಕೊಂಡಿದ್ದೆವು. ಆದರೆ ಜೊತೆಗೆ ಮುತ್ತಾತಂದಿರ ಜಾಗವನ್ನ ರಾಮೇಗೌಡ ಎಂಬ ವ್ಯಕ್ತಿ ಅಕ್ರಮವಾಗಿ ವಶಪಡಿಸಿಕೊಳ್ಳಲು ಮುಂದಾಗಿದ್ದಾರೆ. ಹಾಗಾಗಿ ಈ ಜಾಗವನ್ನ ನಾವು ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡುವುದಿಲ್ಲ ಎಂದರು.
ಹದಿನೈದು ಮೂವತ್ತು ನಮ್ದು ಜಾಗ ಐತೆ ಅಲ್ಲಿ. ಅದನ್ನ ಕೇಳಕ್ ಹೋಗಿದ್ಕೆ ನಮ್ಮ ತಾತ ನಿಮ್ದೇನದ ತಾಂಬ ಹೋಗಿ ಅಂತ ಕೇಳೋರು. ಹ್ಞೂ, ನಮ್ಮ ತಾತ ಅಂತ ಹೇಳಿದೀವಿ. ಅದು ಒಟ್ಟು ನಾವು ಅವ್ರನ್ನ ಕೂಡಿಲ್ಲ ಅಲ್ಲಿ. ನಿಮ್ದೇನದ ತಾಂಬ ಹೋಗ್ರಿ, ಆಮೇಲೆ ನಾವು ಹೇಳ್ತೀವಿ ಅಂತ. ನಾವು ಅಷ್ಟಕ್ಕೆ ಮಾತಾಡಿಲ್ಲ, ಸೀದಾ ಬಂದ್ವಿ, ಕಂಬ ನೆಟ್ಬಿಟ್ಟವ್ರಿ. ಈಗ ಎಲ್ಲ ಹೋಗಿ ಕಂಬ ಕಿತ್ತಿದ್ವಿ, ಪತ್ರನೂ ಐತಿ.
ಕಂಬ ಕೀಳ್ಬೇಡಿ ಅಂದ್ರು.
ಹ್ಞೂ, ಕಂಬ ಕೀಳ್ಬೇಡಿ ಅಂದ್ರು ನಮ್ಮ ಜಮೀನ ನಾವು ಕಿತ್ತಾಕಿದ್ವಿ.
ಹೆಸರಿಗಾಗಿ ಐತೆ.
ಹ್ಞೂ, ಐತೆ.
ಎಷ್ಟು ವರ್ಷದಿಂದ ಪತ್ರ ಇತ್ತು?
ಅಯ್ಯೋ, ನಮ್ದು ಅರವತ್ತೈದು.
ಏನ್ ಪತ್ರ ಅದು?
ಏನ?
ಅದೇನ್ ಪತ್ರ ನಮ್ಮ ಅದು?
ಅವಾಗ ಕೈ ಬರವಣಿಗೆಯಲ್ಲಿ ಮಾಡಿರೋ ಪತ್ರಗಳು.
ತಗೊಂಡಿರೋದು ಕ್ರಯಪತ್ರ.
ನಾವು ತಗೊಂಡಿರೋದ್ನು ಒಪ್ಪಿಸ್ಕೊಂಡಿದ್ವಿ.
ಈ ಸಂದರ್ಭದಲ್ಲಿ ಹರಿದೇವನಹಳ್ಳಿ ಗ್ರಾಮದ ನೂರಾರು ಮಹಿಳೆಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ರಾಕ್ಷಸರಿಗೆ, ಬೇಕೇ ಬೇಕು.
ಅಭಿಮಾನಿಗಳ ಆರಾಧ್ಯ ದೈವ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಜನ್ಮದಿನದ ಪ್ರಯುಕ್ತ ಬೈಚಾಪುರ ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟಾರೆಡ್ಡಿ ಮತ್ತು ಅಪ್ಪು ಅಭಿಮಾನಿಗಳು ಹತ್ತು ಸರ್ಕಾರಿ ಶಾಲೆಗಳಿಗೆ ಕಲಿಕಾ ಸಾಮಗ್ರಿ ಹಾಗೂ ಸಿಹಿ ವಿತರಣೆ ಮಾಡಿದರು. ಕೊರಟಗೆರೆ ತಾಲೂಕಿನ ಬೈಚಾಪುರ ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟರೆಡ್ಡಿ ಅಪ್ಪು ಅಪ್ಪಟ ಅಭಿಮಾನಿ. ಇವರ ಜೊತೆ ಅಪ್ಪು ಅಭಿಮಾನಿಗಳು ಸೇರಿ ಅಪ್ಪು ಹುಟ್ಟುಹಬ್ಬದ ದಿನದಂದು ಪ್ರತಿ ವರ್ಷವೂ ಇಂತಹ ಒಂದಲ್ಲ ಒಂದು ರೀತಿಯ ವಿಶೇಷ ಕಾರ್ಯಕ್ರಮವನ್ನ ಆಯೋಜನೆ ಮಾಡುತ್ತಾರೆ. ಬೈಚಾಪುರ ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟರೆಡ್ಡಿ ಮಾತನಾಡಿ, ಪುನೀತ್ ರಾಜ್ಕುಮಾರ್ ನಡೆದು ಬಂದ ಹಾದಿಯಲ್ಲಿ ಅವರ ಅಭಿಮಾನಿಗಳು ಮುಂದೆ ಸಾಗುತ್ತಿರುವುದು ಬಹಳ ಸಂತಸದ ವಿಷಯ. ಅಪ್ಪು ಎಂದೆಂದೂ ಅಜರಾಮರ. ಅವರ ಹುಟ್ಟುಹಬ್ಬದ ದಿನದಂದು ಒಂದಲ್ಲ ಒಂದು ಸರ್ಕಾರಿ ಶಾಲೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಉಪಯೋಗವಾಗುವ ಕಲಿಕಾ ಸಾಮಗ್ರಿಗಳನ್ನ ಇನ್ನಿತರ ಕೆಲಸಗಳನ್ನ ಸಹಾಯ ಸಹಕಾರ ನೀಡುತ್ತಾ ಬಂದಿದ್ದೇವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬೈಚಾಪುರ ಸರ್ಕಾರಿ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ಗ್ರಾಮದ ಮುಖ್ಯಸ್ಥರು, ಮುಖಂಡರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಅಪ್ಪು ಅಭಿಮಾನಿಗಳು ಹಾಜರಿದ್ದರು.
ನಮಸ್ಕಾರಗಳು. ಈ ದಿನ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ. ಆ ಪ್ರಯುಕ್ತ ನಾವು ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೆ ಒಂದು ಜಾ ಏನಾದರೂ ಸಾಮಗ್ರಿಗಳನ್ನು ವಿತರಿಸ್ಬೇಕಂತ ಅಂದ್ಕೊಂಡಿದ್ದೀವಿ. ಇದೇ ರೀತಿ ಪ್ರತಿ ವರ್ಷವೂ ಮಾಡಬೇಕು ಅಂತ ನಮ್ಮೆಲ್ಲ ಸದಸ್ಯರು ಸೇರಿ ಮಾತಾಡ್ಕೊಂಡು ಮಾಡ್ತಾ ಮಾಡೋಣ ಅಂದ್ಕೊಂಡಿದ್ದೀವಿ. ಪುನೀತ್ ರಾಜ್ಕುಮಾರ್ ಅವ್ರ ಥರ ಎಲ್ಲರೂ ಇರಬೇಕು ಅನ್ನೋದೇ ನಮ್ಮ ಆಸೆ.
ಎಲ್ಲೆಲ್ಲಿ ಕೊಡ್ತಿದ್ರಿ?
ಶಾಲಾ ಮಕ್ಕಳಿಗೆ ಒಂದು ಜಾಮೆಟ್ರಿ ಬಾಕ್ಸು, ಒಂದು ಬುಕ್ಸ್ ಇರ್ಬೋದು ಅಥವಾ ಪೆನ್ ಇರ್ಬೋದು, ಈ ಥರ ಸಾಮಗ್ರಿಗಳು ಕೊಡಬೇಕು ಅಂತ ನಮ್ಮ ಆಸೆ.
ಯಾವ್ಯಾವ?
ಎಲ್ಲ ಸರ್ಕಾರಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸರ್ಕಾರಿ ಶಾಲೆಗಳಲ್ಲಿ ಹಂಗೆ ಕೊಡ್ಬೇಕಂತ ಅಂದ್ಕೊಂಡಿದ್ದೀವಿ.
ಶಾಲೆಗಳಿಗೆ ನಿಮ್ಮ ಗ್ರಾಮ ಪಂಚಾಯತಿ ನಿಮ್ಮ ಹೆಸರು?
ನನ್ನ ಹೆಸರು ನವೀನ್ ಅಂದ್ಬಿಟ್ಟು, ಬೈರೇನಹಳ್ಳಿ ಹಾಲು ಉತ್ಪಾದಕ ಸರ್ಕಾರ ಸಂಘದ ಅಧ್ಯಕ್ಷ.
ಇವತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಬೈಚಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೆ ಲೇಖನ ಸಾಮಗ್ರಿಗಳ ವಿತರಣೆ ಕಾರ್ಯಕ್ರಮನ ಎಲ್ಲ ಸರ್ವ ಸದಸ್ಯರು ಹಮ್ಮಿಕೊಂಡಿದ್ವಿ. ಅದೇ ರೀತಿ ಪುನೀತ್ ರಾಜ್ಕುಮಾರ್ ಅಂದರೆ ಒಂದು ಹೆಸರಲ್ಲ, ಒಂದು ಶಕ್ತಿ ಎಂಬ ಒಂದು ಈ ರಾಜ್ಯದ ಒಂದು ಏನು ಈ ರಾಜ್ಯಕ್ಕೆ ಏನು ಕೊಡುಗೆ ಇದೆ ಅವ್ರದ್ದು ಅಂತ ಇಡೀ ಮೊನ್ನೆ ಅವರು ಸ್ವರ್ಗಸ್ಥರಾದಾಗ ಗೊತ್ತಾಯಿತು. ಅವರು ಪುನೀತ್ ರಾಜ್ಕುಮಾರ್ ಅವರ ಹೆಸರನ್ನ ಶಾಶ್ವತ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಅವರ ಹೆಸರಲ್ಲಿ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ಏನಾದರೂ ಒಂದು ಅವರ ಹೆಸರಲ್ಲಿ ಒಂದು ಕಾರ್ಯ ಮಾಡಬೇಕು ಅಂತೇಳಿ ನಾವು ಸರ್ವ ಸದಸ್ಯರು ಮಾಜಿ ಮೆಂಬರ್ ಆದರೂ ಅಷ್ಟೇ, ಹಾಲಿ ಮೆಂಬರ್ ಆದರೂ ಅಷ್ಟೇ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ಅವ್ರ ಹುಟ್ಟುಹಬ್ಬಕ್ಕೆ ಸರ್ಕಾರಿ ಶಾಲೆ ಮಕ್ಕಳಿಗೆ ಏನಾದರೂ ಒಂದು ವಿನೂತನ ಕಾರ್ಯಕ್ರಮ ಕೊಡೋಣ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಅಂದ್ಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಜೊತೆಗೆ ಇನ್ನೂ ಸುಮ ಸುಮಾರು ಜನ ಕೈ ಜೋಡಿಸ್ಬೇಕಾಗಿತ್ತು. ಅವ್ರು ಬರ್ತೀನಿ ಅಂತ ಹೇಳಿದ್ರು, ಪಾಪ ಅವ್ರಿಗೆ ಕೆಲವೊಂದು ಕಾರ್ಯನಿಮಿತ್ತ ಬರೋಕ್ಕಾಗಲಿಲ್ಲ. ಮುಂದಿನ ದಿನಗಳಲ್ಲಿ ಅವ್ರ ಹೆಸರಲ್ಲಿ ಏನಾದರೂ ಒಂದು ದೊಡ್ಡ ದೊಡ್ಡ ಮಟ್ಟದ ಕಾರ್ಯಕ್ರಮಗಳನ್ನ ಮಾಡ್ತೀವಿ, ಅವ್ರ ಹೆಸರನ್ನ ಶಾ ಚಿರವಾಗಿ ಉಳಿಸ್ತೀವಿ ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತಾ ಇದ್ದೀವಿ.
ಎಷ್ಟು?
ನಾವು ಹದಿಮೂರು ಶಾಲೆಗಳು ಕೊಡ್ತಾ ಇದ್ದೀವಿ. ಅಂಗನವಾಡಿ ಮಕ್ಕಳಿಗೂ ಸೇರಿ ಎಲ್ಲ ಮಕ್ಕಳು ಒಂದರಿಂದ ಟೆಂತ್ವರೆಗೂ ಎಲ್ಲ ಮಕ್ಕಳಿಗೂ ಲೇಖನಿಗಳ ಸಾಮಗ್ರಿಗಳು ಕೊಡ್ತಾ ಇದ್ದೀವಿ.
ಏನೇನು ಕೊಟ್ಟಿದ್ದೀರಾ ಲೇಖನ ಸಾಮಗ್ರಿ?
ಏನೇನು ಕೊಡ್ತೀರಾ?
ಎಕ್ಸಸೈಸು ಮತ್ತು ಪೆನ್ನು, ಜಾಮಿಟ್ರಿ ಬಾಕ್ಸು ಏಳ್ನೂರು ಜನ ಮಕ್ಕಳಿಗೆ ಇದ್ದಾರೆ.
ಎಲ್ಲ ಕೊಡ್ತೀವಿ. ಎಷ್ಟು ಏಳ್ನೂರು ಜನ ಮಕ್ಕಳಿಗೆ.
ಹಾಂ,
ಇದನ್ನೇನಾದ್ರು ವಿಸ್ಮಯ ಮುಂದಿನ ದಿನಗಳಲ್ಲಿ.
ಈ ಈ ದಿ- ಈ ಈಗ ಪ್ರೆಸೆಂಟು ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಹರ್ಷಾಪುರ ಮಾಡೋಣ ಅಂತ ಅನ್ಕೊಂಡಿದ್ವಿ ಮುಂದಿನ ವರ್ಷದಿಂದ. ಅದಾದಮೇಲೆ ಬಿಡಿಪುರ ಪಂಚಾಯತಿಗೂ ವಿಸ್ತರಣೆ ಮಾ- ಮಾಡೋಣ ಅನ್ಕೊಂಡಿದ್ವಿ. ಅವರು ಒಂದೊಂದು ವರ್ಷ ಹಂತ ಹಂತವಾಗಿ ಎಲ್ಲ ಪಂಚಾಯತಿಗಳಿಗೂ ಮಾಡೋಣ ಅಂತ ಅನ್ಕ ಆ ಥರ ಇದು ಅನ್ಕೊಂಡಿದ್ವಿ.
ಒಂದೊಂದು ವರ್ಷ ಒಂದೊಂದು
ಎಲ್ರಿಗೂ ನಮಸ್ಕಾರ. ಈ ದಿನ ತಮಗೆಲ್ಲ ಗೊತ್ತೇ ಇದೆ, ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಒಂದು ಹುಟ್ಟುಹಬ್ಬವನ್ನು ಭಾಳ ಅರ್ಥಪೂರ್ಣವಾಗಿ ಒಂದು ಬೈಚಾಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ತಿಪ್ಪೇಶ್ರವರು ಮತ್ತು ಯುವ ಮುಖಂಡರಾದಂತಹ ಬಿ ಎಸ್ ವೆಂಕಟರೆಡ್ಡಿಯವರು ಮತ್ತು ಎಲ್ಲ ಸರ್ವ ಸದಸ್ಯರು ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಮತ್ತು ನಮ್ಮ ಗ್ರಾಮದ ಹಿರಿಯರು ಆದಂತಹ ಲಕ್ಷ್ಮೀಪತಣ್ಣವರು ಎಲ್ಲರೂ ಒಗ್ಗೂಡಿಸ್ಕೊಂಡು ಎಲ್ಲರೂ ಒಮ್ಮತವಾಗಿ ಆ, ಪುನೀತ್ ರಾಜ್ಕುಮಾರ್ ಅವರ ಒಂದು ಹೆಸರನ್ನು ಅಜರಾಮರವಾಗಿ ಉಳಿಸ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಮಾಜಕ್ಕೆ ಅವರು ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟು ಹೋಗಿದ್ದಾರೆ. ಹಲವಾರು ಬಡ ಹೆಣ್ಮಕ್ಳಿಗೆ ಒಂದು ವಿದ್ಯಾಭ್ಯಾಸವಾದ ಆ ಒಂದು ಭಾರವನ್ನು ಹೊತ್ತಿ ಆ ಒಂದು ವಿದ್ಯಾಭ್ಯಾಸದ ಖರ್ಚು ವೆಚ್ಚವನ್ನು ನೀಡ್ತಾ ಬರ್ತಿದ್ರು. ಮತ್ತು ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬಂದರು. ಅವರ ಒಂದು ವ್ಯಕ್ತಿತ್ವವನ್ನು ಮೈಗೂಡಿಸ್ಕೊಂಡು ಕೇವಲ ಅವರು ಒಬ್ಬ ನಟನಾಗಿ ನಮ್ಮಲ್ಲಿ ಉಳ್ಕೊಂಡಿಲ್ಲ, ಒಬ್ಬ ವ್ಯಕ್ತಿಯಾಗಿ ನಮ್ಮ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರಿದ್ದಾರೆ. ಅವರ ವ್ಯಕ್ತಿತ್ವವನ್ನು ಅವರಿಂದ ನಾವು ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದೀವಿ. ಅವ್ರನ್ನ ಅವರ ಒಂದು ವ್ಯಕ್ತಿತ್ವವನ್ನು ನಾವು ಅಥವಾ ಅವರ ಸಮಾಜಮುಖಿ ಕಾರ್ಯವನ್ನು ನಾವು ಮುನ್ನಡೆಸ್ಕೊಂಡು ಹೋಗೋಣ ಎನ್ನುವ ನಿಟ್ಟಿನಲ್ಲಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಈ ಒಂದು ಉತ್ತಮವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ಭಾಳ ಸಂತೋಷದಾಯಕವಾದಂಥ ವಿಚಾರ ಆಗಿದ್ದು, ಮತ್ತು ಈ ಒಂದು ಲೇಖನ ಸಾಮಗ್ರಿಗಳನ್ನು ನಮ್ಮ ಶಾಲೆಗೆ ಬಂದು ವಿತರಣೆ ಮಾಡಿ ನಮ್ಮ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಪೂರಕವಾಗಿ ಕೊಟ್ಟಿದ್ದಾರೆ. ಅದಕ್ಕೆ ನಾನು ನಮ್ಮ ಶಾಲೆಯ ಪರವಾಗಿ ವೈಯಕ್ತಿಕವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮುಂದಿನ ವರ್ಷವೂ ಸಹ ಭಗವಂತ ಅವರಿಗೆ ಈ ಥರದ ಸಮಾಜಮುಖಿ ಕೆಲಸಗಳನ್ನು ಮಾಡುವಂಥ ಶಕ್ತಿಯನ್ನು ಕೊಡಲಿ. ಇದು ಆ, ಹಂತ ಹಂತವಾಗಿ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಸಹ ಈ ಥರ ಆ, ಸಮಾಜಮುಖಿ ಕೆಲಸಗಳು ಸಾಗಲಿ ಅಂತ ಬಯಸ್ತಾ ನನ್ನ ಒಂದೆರಡು ಮಾತುಗಳನ್ನ ಕುಮಾರ್ ಅಂತ ಸರ್.
ಪುನೀತ್ ರಾಜ್ಕುಮಾರ್ ಅವರ ನೆನಪು ಸದಾ ಚಿರಸ್ಮರಣೀಯವಾಗಿರುತ್ತದೆ. ಅಪ್ಪು ಅವರ ಜನಸ್ನೇಹಿ ಗುಣ ಇಂದಿನ ಯುವಕರಿಗೆ ಆದರ್ಶಪ್ರಾಯವಾಗಿರಬೇಕು ಎಂದು ಶಿರಾ ಹೊನ್ನೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಳೆಯ ವಿದ್ಯಾರ್ಥಿ ಹೇಮಂತ್ ತಿಳಿಸಿದರು. ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಹೊನ್ನೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಆಯೋಜಿಸಿದ್ದ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬದ ಅಂಗವಾಗಿ ನೂರ ಹತ್ತು ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕ, ಲೇಖನ ಸಾಮಗ್ರಿ, ಶಾಲೆಗೆ ಹತ್ತು ಡೆಸ್ಕ್, ಪ್ರಿಂಟರ್ ಮಿಷನ್ ಕೊಡುಗೆಯಾಗಿ ನೀಡಿ ಮಾತನಾಡಿದ ಅವರು, ಪುನೀತ್ ರಾಜ್ಕುಮಾರ್ ಅವರು ನಮ್ಮಲ್ಲಿಯೇ ಇದ್ದಾರೆ ಎಂಬ ಭಾವನೆ ಸದಾ ನಮ್ಮೊಂದಿಗೆ ಇರುತ್ತದೆ ಎಂದು ಹಳೆಯ ವಿದ್ಯಾರ್ಥಿ ಹೇಮಂತ್ ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಸಾಂಸ್ಕೃತಿಕ ಉತ್ಸವ ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ಕ್ಲಸ್ಟರ್ ಶಿಕ್ಷಣ ಸಂಪನ್ಮೂಲ ವ್ಯಕ್ತಿ ಎಚ್ ಜಿ ಮಂಜುನಾಥ್, ಮುಖ್ಯ ಶಿಕ್ಷಕಿ ಭಾಗ್ಯಲಕ್ಷ್ಮಮ್ಮ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
बोलो भारत माता की.
ಪುನೀತ್ ರಾಜ್ಕುಮಾರ್ ಕೆ.
ತಿಪಟೂರು ನಗರದ ಬಿಎಚ್ ರಸ್ತೆಯಲ್ಲಿರುವ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಶಾರದೆ ಪೂಜೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಯಾವುದೇ ಖಾಸಗಿ ಮತ್ತು ಕಾನ್ವೆಂಟ್ ಶಾಲೆಗಳಿಗೆ ಕಡಿಮೆ ಇಲ್ಲದಂತೆ ನಗರಸಭೆಯ ನಾಮಿನಿ ಕೌನ್ಸಿಲರ್ ರಾಧಾ ಲೋಕನಾಥ್ ಸಿಂಗ್, ಕಲ್ಪತರು ರತ್ನ ಡಾಕ್ಟರ್ ಶ್ರೀಧರ್ ಹಾಗೂ ಎಸ್ಡಿಎಂಸಿ ಪೋಷಕರು ಮತ್ತು ಶಿಕ್ಷಕರು ಎಲ್ಲರ ಸಂಯುಕ್ತಾಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶಾರದಾ ಪೂಜೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ನಗರಸಭೆ ಅಧ್ಯಕ್ಷರಾದ ಯಮುನಾ ಧರಣೇಶ್ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರಯ್ಯ ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಶಾಲೆಯ ಮಕ್ಕಳಿಂದ ವಿವಿಧ ರೀತಿಯ ಫ್ಯಾಷನ್ ಶೋ ಮತ್ತು ವಿವಿಧ ರೀತಿಯ ವಿಶೇಷ ನೃತ್ಯ ಮಾಡಿದರು. ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಪೋಷಕರಿಂದ ವಿಶೇಷ ನೃತ್ಯ ಮಾಡಿದ್ದು ವಿಶೇಷವಾಗಿತ್ತು. ದಿನವಿಡೀ ಕಾರ್ಯಕ್ರಮವನ್ನು ವೀಕ್ಷಿಸಲು ಪೋಷಕರು ಮತ್ತು ಸಾರ್ವಜನಿಕರು ಸಂಜೆಯವರೆಗೂ ಸಹ ಕಾದು ಕುಳಿತು ಎಲ್ಲಾ ಕಾರ್ಯಕ್ರಮವನ್ನು ವೀಕ್ಷಿಸಿ ಲಘು ಉಪಹಾರ ಸೇವಿಸಿ ಈ ಶಾಲೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ತಡಕಲೂರು ಗ್ರಾಮದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕದಿರೆ ಹುಣ್ಣಿಮೆಯ ಬ್ರಹ್ಮ ರಥೋತ್ಸವ ಸಾವಿರಾರು ಭಕ್ತರ ಸಮಕ್ಷಮದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ತಡಕಲೂರು ಗ್ರಾಮದ ಪ್ರಸಿದ್ಧ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕದಿರೆ ಹುಣ್ಣಿಮೆ ಬ್ರಹ್ಮರಥೋತ್ಸವ ಸಾವಿರಾರು ಭಕ್ತರ ಸಮಕ್ಷಮದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಈ ಸಂದರ್ಭದಲ್ಲಿ ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡ, ಗೃಹ ಮಂತ್ರಿಗಳ ವಿಶೇಷ ಕರ್ತವ್ಯ ಅಧಿಕಾರಿ ಡಾಕ್ಟರ್ ನಾಗಣ್ಣ ಸೇರಿದಂತೆ ಏಳು ಬಂಡಿಕಾರರು, ಹದಿನೇಳು ಜನ ಕೈವಾಡಸ್ಥರು, ಅಣ್ಣ ತಮ್ಮಂದಿರು, ಸಹಸ್ರಾರು ಭಕ್ತರು ಉಪಸ್ಥಿತರಿದ್ದರು.
ಉತ್ಸವ ಇವತ್ತು ಪ್ರತಿ ವರ್ಷವೂ ಕೂಡ ನಿರಂತರವಾಗಿ ಬಹಳ ವಿಶೇಷವಾಗಿ ತಡಕಲೂರು ಗ್ರಾಮದಲ್ಲಿ ಇವತ್ತು ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತಹ ಕಟ್ಟೆಮನೆ ಅಣ್ಣತಮ್ಮಂದಿಗಳು ಮತ್ತು ಎಲ್ಲ ನೆಂಟರಿಷ್ಟುಗಳು ಮತ್ತು ಯಜಮಾನರುಗಳು ಹಾಗೂ ವಿಶೇಷವಾಗಿ ದೇವಸ್ಥಾನದ ನಮ್ಮ ಅರ್ಚಕರಾಗಿರ್ತಕ್ಕಂಥ ನರಸಿಂಹಮೂರ್ತಿ ಸ್ವಾಮಿಗಳು ಇವರೆಲ್ಲರೂ ಕೂಡ ಗೌಡರುಗಳ ನೇತೃತ್ವದಲ್ಲಿ ಇವತ್ತು ವಿಶೇಷವಾಗಿ ಜಾತ್ರೋತ್ಸವ ನಡೀತಾ ಇದೆ. ಪ್ರತಿ ವರ್ಷವೂ ಕೂಡ ನಿರಂತರವಾಗಿ ಜಾತ್ರೋತ್ಸವ ಯಶಸ್ವಿಯಾಗಿ ನಡ್ಕೊಂಡು ಬರ್ತಾ ಇದೆ. ಇದಕ್ಕೆ ಏನು ಊರಿನ ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಅಣ್ಣ ತಮ್ಮಗಳು ಮತ್ತು ಆ ಒಂದು ದೇವಸ್ಥಾನದ ಕಮಿಟಿಯ ಎಲ್ಲ ವ್ಯವಸ್ಥಾಪಕರುಗಳು ಕೂಡ ಇವತ್ತು ವ್ಯವಸ್ಥಿತವಾಗಿ ನಿರಂತರವಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿದ್ದಾರೆ. ನಿಜಕ್ಕೂ ಕೂಡ ಆ ದೇವರ ಭಕ್ತಾದಿಗಳಿಗೆ ಈ ಒಂದು ಜಾತ್ರಾ ಮಹೋತ್ಸವದ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ವಿಶೇಷವಾಗಿ ಆ ದೇವರು ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಆ ಕಾಪಾಡಲಿ ಅಂತಲೂ ಕೂಡ ಈ ಸಂದರ್ಭದಲ್ಲಿ ನಾನು ಗ್ರಾಮ ಹೇಳ್ತಾ, ಮತ್ತು ಈ ಜಾತ್ರಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಾಲೂಕಿನ ಎಲ್ಲ ಭಕ್ತಾದಿಗಳಿಗೂ ಕೂಡ ನಾನು ವಿಶೇಷವಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಗ್ರಾಮಸ್ಥದಲ್ಲಿ ಇಡೀ ತೊಡಕಲೂರು ಕಟ್ಟೆ ಮನೆ ಅಳುವನವ್ರದ್ದು, ಆವನವ್ರಿಗೂ, ಗೊಲ್ಲರಿಗೂ, ಮನೆಗಾರರಿಗೂ ಚಲವಾದ ಇಂಥ ಕಟ್ಟೆ ವಿಶೇಷವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಅಂದರೆ ಅದ್ರಾಗೂ ಕೂಡ ಇದರಲ್ಲಿ ಒಂದು ಕೆಲಸ ಇದೆ. ಈ ತೊಡಕಲೂರಿನಾಗಿರ್ತಕ್ಕಂಥದ್ದು ಬ್ರಹ್ಮ, ವಿಷ್ಣು, ಮಹೇಶ್ವರ, ಆಂಜನೇಯ, ಬಸವೇಶ್ವರ, ನರಸಿಂಹ ಈ ಮೂರು ಒಂದೇ ಸ್ಥಾನದಲ್ಲಿರೋದು ಇದೊಂದು ಕ್ಷೇತ್ರ. ಬ್ರಹ್ಮ ವಿಷ್ಣು ಒಂದೇ ಕಡೆ ಸೇರಿದ ಇಂಥ ವಿಶೇಷವಾಗಿರ್ತಕ್ಕಂಥ ಒಂದು ಕ್ಷೇತ್ರದಲ್ಲಿ ಲಕ್ಷ್ಮೀ ನರಸಿಂಹ, ಖಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ಪೂಜೆ ವಿಶೇಷವಾಗಿ ನಿರಂತರವಾಗಿ ರಥೋತ್ಸವ ಎಲ್ಲ ಕಾರ್ಯಕ್ರಮಗಳು ಜರುಗುತ್ತವೆ. ಇದಕ್ಕೆ ಸರ್ವ ಸರ್ವ ಜನ ಭಕ್ತಾದಿಗಳು ಕೂಡ ಏಳು ಜನ ಆವನರು, ಏಳು ಜನ ಅಳುನರು, ಪ್ರತಿಯೊಬ್ಬರು ಸೇರಿ ಈ, ಈ ಕಾರ್ಯಕ್ಕೆ ವಿಶೇಷವಾಗಿ ಎನ್ಕರೇಜ್ ಕೊಟ್ಟು ಬಹಳ ಚೆನ್ನಾಗಿ ನಡೀತಾ ಇದೆ. ಗೋವಿಂದ.
ಸಿಇಟಿ ಎರಡ್ ಸಾವಿರದ ಇಪ್ಪತ್ತೈದರ ಕನ್ನಡ ಭಾಷಾ ಪರೀಕ್ಷೆಯ ದಿನಾಂಕವನ್ನು ಬದಲಾವಣೆ ಮಾಡಿ ಕೆಇಎ ಪ್ರಕಟಣೆ ಹೊರಡಿಸಿದೆ. ಏಪ್ರಿಲ್ ಹದಿನೆಂಟರಂದು ನಡೆಯಬೇಕಿದ್ದ ಪರೀಕ್ಷೆ ದಿನಾಂಕ ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಿಗದಿಪಡಿಸಲಾಗಿದೆ ಎಂದು ತಿಳಿಸಿದೆ. ಸೆಟ್ ಎರಡ್ ಸಾವಿರದ ಇಪ್ಪತ್ತೈದರ ಕನ್ನಡ ಭಾಷಾ ಪರೀಕ್ಷೆಯ ದಿನಾಂಕವನ್ನು ಬದಲಾವಣೆ ಮಾಡಿ ಕೆಇಎ ಪ್ರಕಟಣೆ ಹೊರಡಿಸಿದೆ. ಏಪ್ರಿಲ್ ಹದಿನೆಂಟರಂದು ನಡೆಯಬೇಕಿದ್ದ ಕನ್ನಡ ಭಾಷಾ ಪರೀಕ್ಷೆಯ ದಿನಾಂಕವನ್ನು ಏಪ್ರಿಲ್ ಹದಿನೈದರಂದು ನಡೆಸಲು ನಿಗದಿಪಡಿಸಲಾಗಿದೆ. ಇನ್ನುಳಿದಂತೆ ಈಗಾಗಲೇ ನಿಗದಿಪಡಿಸಿ ಪ್ರಕಟಿಸಿರುವಂತೆ ಸೆಟ್ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಹದಿನಾರು, ಹದಿನೇಳರಂದು ನಡೆಸಲಾಗುವುದು ಎಂದು ಪ್ರಕಟಿಸಿದ ವೇಳಾಪಟ್ಟಿಯಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ ಎಂದು ತಿಳಿಸಿದೆ. ಬೆಂಗಳೂರಿನಲ್ಲಿ ಮತ್ತೊಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಾಣ ಸಂಬಂಧ ನಮ್ಮ ಸರ್ಕಾರದ ವತಿಯಿಂದ ಕನಕಪುರ ರಸ್ತೆಗೆ ಸಮೀಪ ಹಾಗೂ ನೆಲಮಂಗಲ ಕುಣಿಗಲ್ ರಸ್ತೆಯಲ್ಲಿ ಒಂದು ಸ್ಥಳವನ್ನು ಗುರುತಿಸಿ ಈ ಪ್ರಸ್ತಾವನೆಯನ್ನ ಕೇಂದ್ರಕ್ಕೆ ರವಾನಿಸಲಾಗಿದೆ ಎಂದು ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ತಿಳಿಸಿದ್ದಾರೆ. ವಿಧಾನಸೌಧದ ಆವರಣದಲ್ಲಿ ಮಾತನಾಡಿದ ಅವರು, ವಿಧಾನಮಂಡಲದ ಅಧಿವೇಶನದ ನಂತರ ದೆಹಲಿಗೆ ಭೇಟಿ ನೀಡಿ ಈ ಪ್ರಸ್ತಾಪ ಸ್ಥಳಗಳ ಬಗ್ಗೆ ಕೇಂದ್ರ ಸರ್ಕಾರದ ಸಂಬಂಧಿತ ಇಲಾಖೆ ಮತ್ತು ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಅಂತಿಮ ಅನುಮೋದನೆ ಪಡೆಯಲು ಕ್ರಮ ಕೈಗೊಳ್ಳಲಾಗುವುದು. ಹೊಸ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಯಾರ ಒತ್ತಡ ಒತ್ತಾಯಕ್ಕೂ ಮಣಿಯದೆ ಬೆಂಗಳೂರಿನ ಭವಿಷ್ಯದ ಬೆಳವಣಿಗೆ ಮತ್ತು ಕೈಗಾರಿಕೋದ್ಯಮ, ಔದ್ಯೋಗಿಕ ಸೃಷ್ಟಿ ಎಲ್ಲವನ್ನ ಗಮನದಲ್ಲಿರಿಸಿಕೊಂಡು ಯೋಜಿಸಿದ್ದೇವೆ ಎಂದರು.
ನೋಡಿ, ಮತ್ತು ಮೂರು ಹೆಸರುಗಳನ್ನ ನಮಗೆ ಕಳಿಸಿದ್ದೀವಿ. ಈಗ ನಾವು ಆ, ಅಧಿವೇಶನ ಆ, ನಂತರ ಈಗ ನಾವು ಕೂಡ ಡೆಲ್ಲಿಗೆ ಭೇಟಿಯಾಗಿ ನಮಗೆ ಏರ್ಪೋರ್ಟ್ ಅಥಾರಿಟಿ ಅವರು ಬಂದು ಅದು ವಿಸಿಟ್ ಮಾಡಬೇಕಾಗ್ತದೆ. ವಿಸಿಟ್ ಮಾಡಿ ಸೈಟ್ ಅಪ್ರೂವಲ್ ಮಾಡ್ತಾರೆ. ಇದು ಯೋಗ್ಯದಂತ ಅಷ್ಟೇನೆ. ಅವ್ರ ರೋಲು ಬರೇ ಸೈಟು ಇದು ಸರಿಯಾಗಿದೆ, ಎಲ್ಲಿ ಇದು ಆಗ್ಬೋದು ಅಂತ ಹೇಳಿ. ಇನ್ನು ಉಳಿದಿದ್ದು ತದನಂತರ ನಾವು ರಾಜ್ಯ ಸರ್ಕಾರ ನಿರ್ಣಯ ಬೇಕು. ಫಿಸಿಬಿಲಿಟಿ, ವಯಬಿಲಿಟಿ, ಈ ಎಲ್ಲ ಮಾನದಂಡಗಳು ನಮಗೆ ಎಲ್ಲಿ ಬೇಕು ಅದೆಲ್ಲವೂ ಕೂಡ ನಾವು ರಾಜ್ಯ ಸರ್ಕಾರ ನಿರ್ಧಾರ ಮಾಡಬೇಕು.
ಮೂರು ಪ್ಲೇಸ್ ಇದೆ ನಿಮ್ದು.
ಒಂದು ದೊಡ್ಡಬಳ್ಳಾ ನಿಮ್ಗೆ ಗೊತ್ತಿದೆ, ಮಲ್ಮಂಗಲ ಟು ನಿಮ್ಮ ಹಾಸನ್ ರೋಡ್, ಕುಣಿಗಲ್ ರೋಡ್ ಏನಿದೆಯಲ್ಲ ಅದು ಸುಮಾರು ಮೂವತ್ತೈದು ಕಿಲೋಮೀಟರ್ ಆಗುತ್ತೆ ಸೆಂಟ್ರಲ್ ವಿಧಾನಸೌಧದಿಂದ, ಮೂವತ್ತೈದು ಮೂವತ್ತೆಂಟು ಕಿಲೋಮೀಟರ್. ಇನ್ನೊಂದು ಕನಕಪುರ ರಸ್ತೆ ಮೇಲಿದೆ. ಕನಕಪುರ ರಸ್ತೆ ಯಾಕಂದ್ರೆ ಬಿಡದಿ ಮತ್ತು ಇದು ಮತ್ತೆ ಭಾಳ ದೂರ ಆಗ್ತಾ ಇತ್ತು. ಕನಕಪುರ ರಸ್ತೆ ಮೇಲೆ ನಾನೇ ಸ್ವತಃ ಇದನ್ನು ಮಾಡಿಕೊಂಡು ಅದು ಕನಕಪುರ ರಸ್ತೆ ಮೇಲೆ ಏನಿದೆ ಅಂದರೆ ಐದು ಕಿಲೋಮೀಟರ್ ಮೆಟ್ರೋ ಇದೆ, ಕನಕಪುರ ರಸ್ತೆ ಬರ್ತದೆ, ಐದು ಕಿಲೋಮೀಟರ್ ಮೆಟ್ರೋ ಬರ್ತದೆ, ಹತ್ತು ಕಿಲೋಮೀಟರ್ ನೈಸ್ ಬರ್ತದೆ, ಇನ್ನೊಂದು ಕಡೆ ಮೈಸೂರು ಎಕ್ಸ್ಪ್ರೆಸ್ ವೇ ಕನೆಕ್ಟ್ ಆಗುತ್ತೆ. ಸೊ ಹೀಗಾಗಿ ಎರಡೂ ಸೈಟ್ಸು ಎರಡೂ site connectivity, metro connectivity, road connectivity ಮತ್ತು ನಮಗೆ ಡಿಸ್ಟೆನ್ಸ್ ಫಿಫ್ಟಿ ಕಿಲೋಮೀಟರ್ಸ್ ನಾವು ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಭಾಳ ದೂರ ಆದರೆ ಯಾರೂ ಬರೋದಿಲ್ಲ. ಇವತ್ತು ನಾವು ಸಿರಾದಲ್ಲಿ ಮಾಡಿದ್ದೀವಿ, ಚಿತ್ರದುರ್ಗ ಮಾಡಿದ್ದೀವಿ, ಎಲ್ಲೋ ಒಂದು ಕಡೆ ಮಾಡಿದ್ರೆ ಬರೋದಿಲ್ಲ. ಐವತ್ತು ಕಿಲೋಮೀಟರ್ನಲ್ಲಿ ಯಾಕಂದರೆ ನಾವು ಬರೀ ಜಾಗ ಕೊಡ್ತೀವಿ ಅವ್ರಿಗೆ. ಜಾಗ ಕೊಟ್ಟ ಮೇಲೆ ಇವತ್ತು ಸಹ ಮಾಡೋರು ಬರಬೇಕಲ್ಲ, ಇನ್ವೆಸ್ಟ್ ಮಾಡೋರು ಏರ್ಪೋರ್ಟ್ನಲ್ಲಿ. ಅದು ಬಾಯಲ್ ಇರ್ಬೋದು, ಅದಾನಿ ಇರ್ಬೋದು, ಅಂಬಾನಿ ಇರ್ಬೋದು, ಟಾಟಾಸ್ ಇರ್ಬೋದು, ಯಾರೇ ಇರ್ಬೋದು ಇವತ್ತು ಸಹ ಅವ್ರು ಬಂದು ಅಲ್ಲಿ ತಿರು ಸಹ ಅವ್ರಿಗೆ ಫಿಸಿಬಿಲಿಟಿ ಆಗ್ಬೇಕಾಗ್ತದಪ್ಪ. ಅಲ್ಲಿ ಪ್ಯಾಸೆಂಜರ್ಸ್ ಬರ್ತಾರೆ ಹೆಂಗೆ, ಬೆಂಗಳೂರು ಹತ್ರ ಇದೆ ಹೆಂಗಿದೆ, ಕನೆಕ್ಟಿವಿಟಿ ಇದೆ ಹೆಂಗೆ, ಇದೆಲ್ಲವನ್ನು ನೋಡಿಕೊಂಡು ವಯಬಿಲಿಟಿ ನೋಡ್ಕೊಂಡು ಅವ್ರು ಬರ್ತಾರೆ. ನಾ ಯಾವ ಒತ್ತಡಕ್ಕೂ ಕೂಡ ಮಣಿದಿಲ್ಲ. ಬೆಂಗಳೂರು ಮೊದಲು ಕೂಡ ಹೇಳಿದ್ದೀನಿ ಮತ್ತು ಈ ಬಸ್ ವಿಷಯದಲ್ಲಿ ಭಾಳ ಸ್ಪಷ್ಟವಾಗಿದ್ದೀವಿ. ಬೆಂಗಳೂರಿನ ಹಿತದೃಷ್ಟಿಯಿಂದ, ಜನರ ಹಿತದೃಷ್ಟಿಯಿಂದ, ಔದ್ಯೋಗಿಕ ಹಿತದೃಷ್ಟಿಯಿಂದ, ನಮ್ಮ ಎಕಾನಮಿ ಈ ದೃಷ್ಟಿಯಿಂದ ನಾವು ನಿರ್ಣಯ ತಗೋತೀವಿ. ಯಾರ್ದು ಒತ್ತಾಯಕ್ಕೆ ನಾನು ಮಣದಿಲ್ಲ, ಮಣಿಯೋದೂ ಇಲ್ಲ.
ಜಮ್ಮು ಮತ್ತು ಕಾಶ್ಮೀರ ರಾಜ್ವಾರ್ನ ಜಚಲ್ದಾರ್ದ ಕಮ್ಮೂರ ಪ್ರದೇಶದಲ್ಲಿ ಉಗ್ರರ ತಂಡವೊಂದು ಅಡಗಿದ್ದು ಭದ್ರತಾ ಪಡೆಗಳೊಂದಿಗೆ ತೀವ್ರ ಗುಂಡಿನ ಚಕಮಕಿ ನಡೆಯುತ್ತಿದೆ. ಭಾರತೀಯ ಸೇನೆ, ಜಮ್ಮು ಕಾಶ್ಮೀರ ಪೊಲೀಸರು ಮತ್ತು ವಿಶೇಷ ಕಾರ್ಯಾಚರಣೆ ಗುಂಪಿನ ಈ ಜಂಟಿ ಕಾರ್ಯಾಚರಣೆಯಲ್ಲಿ ಇಲ್ಲಿ ಎರಡರಿಂದ ಮೂರು ಮಂದಿ ಭಯೋತ್ಪಾದಕರು ಅಡಗಿರುವ ಶಂಕೆ ಇದೆ. ಈ ಕಾರ್ಯಾಚರಣೆಯಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಗಾಯಗೊಂಡಿದ್ದಾರೆ. ಸೇನಾ ಉಗ್ರರ ಪ್ರದೇಶವನ್ನ ಸುತ್ತುವರೆದು ಕಾರ್ಯಾಚರಣೆ ಮುಂದುವರೆದಿದೆ.
सैफुल्ला के नाम से हुई है, जो यहाँ पे काफ़ी कुछ अरसे से
सक्रिय।
यहाँ सरगर्म था और वो न्यूट्रलाइज हुआ है आज के ऑपरेशन में।
तादाद बता सकते टोटल इनकी तादाद कितनी?
देखिए जी, जो अभी हमने जब वहाँ कांटेक्ट हुआ उसके बाद एक डेड बॉडी जो रिट्रीव हुई है उसकी जो शनाख्त अभी बाकी कुछ जो एविडेंसेस मिले हैं उनके बेसिस पे सैफुल्ला के नाम पे हुई है। बाकी इस तरह स्पेकुलेशंस हैं, उस पर अभी एरिया सेंसिटाइजेशन चल रही है।
कब कब से सक्रिय था यहाँ पे, कि, कितने सालों से?
इसकी डिटेल्स अभी ये इन्वेस्टिगेशन का मैटर है, अभी अभी कुछ नहीं बताया जा सकता। फिलहाल इतना ही है कि एक पाकिस्तानी टेररिस्ट है और ये न्यूट्रलाइज हुआ।
इनसे रिकवरी क्या कुछ हुई है?
हाँ, इनसे रिकवरी जो है एक एक के राइफल और चार मैगजीन्स, ग्रेनेड और बाकी कुछ चीज़ें हैं जो रिकवर हुई हैं।
पाउच वगैरह। जी
सर, ऐसी भी खबरें आई थी कि, कि एक पुलिस कांस्टेबल को शायद गोली लगी है, तो उस हवाले से जानना चाहता हूँ।
नहीं, वैसा नहीं है, वो उस पर मैंने इस तरह का नहीं है, वो किसी ने कि कोई गलत अफवाह फैलाई होगी।
तो सर, ये जो ग्रुप यहाँ पे था, क्या ये खाली हंदवारा पीडी में ये सरगर्म था?
देखिए, ये चीज़ें मैं ये चीज़ें ऑपरेशनल है, मैं डिस्कस नहीं कर पाऊँगा। शुक्रिया, thank you.
ಬಾಹ್ಯಾಕಾಶ ವಿಜ್ಞಾನಿಗಳಾದ ಸುನಿತಾ ವಿಲಿಯಮ್ಸ್ ಮತ್ತು ಬೂಚ್ ವಿಲ್ಮೋರ್ ಅವರ ಸುರಕ್ಷಿತ ವಾಪಸಾತಿಗೆ ಇಡೀ ವಿಶ್ವವೇ ಕಾಯುತ್ತಿದೆ. ಸದ್ಯ ನಾಸಾ ಕ್ರೂ ನೈನ್ ನೌಕೆಯು ಅನ್ಡಾಕಿಂಗ್ ಪ್ರಕ್ರಿಯೆ ಚುರುಕುಗೊಳಿಸಿದೆ. ಇನ್ನು ಕೆಲವೇ ಗಂಟೆಗಳಲ್ಲಿ ವಿಲಿಯಮ್ಸ್ ಮತ್ತು ವಿಲ್ಮೋರ್ ಭೂಮಿಗೆ ಹಿಂತಿರುಗಲಿದ್ದಾರೆ. ಸುನಿತಾ ವಿಲಿಯಮ್ಸ್ ಮತ್ತು ಅವರ ತಂಡ ಒಂಬತ್ತು ತಿಂಗಳ ನಂತರ ಭೂಮಿಗೆ ಹಿಂತಿರುಗುತ್ತಿದೆ. ಬಾಹ್ಯಾಕಾಶ ನೌಕೆ ಭಾರತೀಯ ಕಾಲಮಾನದ ಪ್ರಕಾರ ಮಾರ್ಚ್ ಹತ್ತೊಂಬತ್ತರಂದು ಬೆಳಗಿನ ಜಾವ ಮೂರು ಇಪ್ಪತ್ತೇಳರ ಸುಮಾರಿಗೆ ಅಮೆರಿಕದ ಫ್ಲೋರಿಡಾ ಕರಾವಳಿಯಲ್ಲಿ ಇಳಿಯಲಿದೆ. ನಾಸಾ ತನ್ನ ಇಬ್ಬರು ಗಗನಯಾತ್ರಿಗಳ ಬಗ್ಗೆ ನಿರಂತರವಾಗಿ ಮಾಹಿತಿ ಹಂಚಿಕೊಳ್ಳುತ್ತಿದ್ದಾರೆ. ಹವಾಮಾನ ಸರಿಯಾಗಿದ್ದರೆ ಸುನೀತಾ ಮತ್ತು ಬೂಚ್ ಸಮಯಕ್ಕೆ ಸರಿಯಾಗಿ ಭೂಮಿಗೆ ಇಳಿಯುತ್ತಾರೆ ಎಂದು ಹೇಳಲಾಗಿದೆ. ಇಲ್ಲಿ ಅತ್ಯಂತ ಮುಖ್ಯ ವಿಷಯ ಐಎಸ್ಎಸ್ನಿಂದ ಬಾಹ್ಯಾಕಾಶ ನೌಕೆಯನ್ನ ಅನ್ಡಾಕಿಂಗ್ ಮಾಡಲಾಗು ಅನ್ಡಾಕಿಂಗ್ ಮಾಡುವುದು. ಇದರರ್ಥ ಡ್ರ್ಯಾಗನ್ ಕ್ಯಾಪ್ಸುಲ್ಸ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಬೇರ್ಪಡುವುದು. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.